ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ramcrazyyy ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ Ramcrazyyy ಮಾತಾಡೋದು. ಇವತ್ತು ಎಲ್ಲಿ ಹೊರಟಿದ್ದೀನಿ ಅಂತಂದರೆ, ಇವತ್ತು ನಾನು ಬೆಟ್ಟದ ಭೈರವೇಶ್ವರವನ್ನು ತೋರಿಸೋದಕ್ಕೆ ಹೋಗ್ತಾ ಇದ್ದೀನಿ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ನಾನು ಮತ್ತೆ ಮಧು ಹಾಗೂ ಜಿಂಚಾಕು, ಜಗದೀಶ್ ಹಾಗೂ ರಾಕೇಶ್ ಮೇಷ್ಟ್ರು ಹಾಗೂ ಅಭಿಜಿತ್ ಅಂತ Home sty ಮಾಲೀಕರು ಅವರೇ ಖುದ್ದಾಗಿ ಬಂದು ಇಲ್ಲಿರೋ ಎಲ್ಲ ಜಾಗಗಳನ್ನು ತೋರಿಸ್ತಾ ಇದ್ದಾರೆ. ಸೊ ಬನ್ನಿ ನೋಡ್ಕೊಂಡು ಬರೋಣ.
ಒಟ್ನಲ್ಲಿ ಇಲ್ಲಿ ವೆದರ್ ಯಾವ ರೀತಿ ಚೇಂಜ್ ಆಗ್ತದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಬಿಸಿಲೈತೆ, ಸಿಕ್ಕಾಪಟ್ಟೆ ಬಿಸಿಲು. ಅಯ್ಯೋ ಆ ಪ್ಲೇಸ್ಗೆ ಹೋದ್ರೆ ನಾವ್ ಹೆಂಗಪ್ಪ, ಫಾಗ್ ಇರಲ್ಲ, ಮಳೆ ಬರಲ್ಲ ಅಂತ ಅನ್ಕೊಂಡ್ರೆ ಇಮಿಡಿಯೇಟ್ ಮಳೆ ಬರ್ತೈತೆ, ಇಮಿಡಿಯೇಟ್ ಬಿಸಿಲು ಬರ್ತೈತೆ. ನಮ್ಮ ಮಧುಗಂತೂ ತಲೆಕೆಟ್ಟೋಗೈತೆ, ಯಾವ ಬರ್ಲ ಇದು ಅಂತಾನೆ. ಇವ್ನ್ ನೋಡ್ರೆ ಚಳಿ ಆಗ್ತೈತೆ ಅಂತಾರೆ ಮೇಷ್ಟ್ರು. ಟೋಪಿ ಟೋಪಿ ಹಾಕಬಿಟ್ಟವ್ರಾಗ್ಲೇ. ಇವಾಗ ಬೆಟ್ಟದ ಬೈರವೇಶ್ವರ ನೋಡಕ್ ಬಂದಿದೀವಿ. ತುಂತುರು ಮಳೆ ಬರ್ತೈತೆ. ನಮ್ಮ ಅವಸ್ಥೆ ನೋಡ್ರಿ ಇಲ್ಲಿ.
<laughs> ನೋಡಿ, ರೈನ್ ಕೋಟ್ ಹಾಕೊಂಡು ಬೆಟ್ಟದ ಭೈರವೇಶ್ವರನ ನೋಡಕ್ ಹೋಗ್ತಾ ಇದೀವಿ.
ಕ್ಲಚ್ ಹಿಡಿದ್ರೆ
ಬೆಟ್ಟದ Bairaveshwara ಜೊತೆಗೆ ಹಾಗೆ ಎಲ್ಲರೂ ಟೂ ವೀಲರ್ ಅಲ್ಲಿ ಹೋಗ್ತಾ ಇದಾರೆ. ನಮ್ಮಿಂದ ಕಾರು ಇಲ್ಲಿ ಹೋಗಕ್ಕೆ ಆಗ್ಲಿಲ್ಲ, ಆ ರೀತಿಯಾದಂತ ವ್ಯವಸ್ಥೆ ಇರೋದ್ರಿಂದ.
ಇಲ್ಲ, ರೋಡ್ ಚೆನ್ನಾಗಿಲ್ಲ ಇಲ್ಲಿ. ಈ ತರ ಇದೆ ರೋಡು. ನಮ್ಮ ನಮ್ಮ ಬೈಕ್, ನಮ್ಮ ಕಾರ್ನ ಅಲ್ಲಿ ಪಾರ್ಕ್ ಮಾಡಿ ನಡ್ಕೊಂಡು
ನಮ್ದು ಪೋಲೋ ಕಾರ್ ಆಗಿರೋದ್ರಿಂದ ಪೋಲೋ ಕಾರ್ ಆಗಿರೋದ್ರಿಂದ ಜಾಸ್ತಿ ತುಂಬಾ ಡೌನ್ ಇದೆ.
ರೈನ್ ಕೋಟ್ ಹಾಕೊಂಡು ಹೋಗ್ತಾ ಇದೀವಿ.
ಫಸ್ಟ್ ಟೈಮ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಬನ್ನಿ, ಬೆಟ್ಟದ ಬೈರವೇಶ್ವರ ತೋರಿಸ್ತೀನಿ.
ಹಾ, ಆಮೇಲೆ ಮಾಡ್ತಾರೆ.
ಮಳೆ ಬರ್ತೈತೆ ಅಂದ್ಬಿಟ್ಟು ರೈನ್ ಕೋಟ್ ಹಾಕೊಂಡು ಮಳೆ ನಿಂತೋಯ್ತು. ನಮ್ಮ ಮೇಷ್ಟ್ರು ನೋಡಿ ಎಷ್ಟು ಹಾಕಂತಾನೆ.
Three, two, one.
ಇಲ್ಲಿ ಬಂದ್ಬಿಟ್ಟು ರೀಲ್ಸ್ ಮಾಡ್ತಾವ್ರೆ ಮಧು ಮತ್ತೆ ಜುಮ್ಚಾಕ್. ಇದು ರೀಲು ಮಧುಸೂದನ್ ಅವರ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಬರ್ತದೆ ನೋಡಿ. ಇರೋದು ಒಂದೇ ರೀ ಇದು ಫ್ಲವರ್ ಉಡಿ. ಆ ಉಡಿಯಲ್ಲಿ ಎಲ್ಲಾರು ರೀಲ್ಸ್ ಮಾಡ್ತಾವ್ರೆ. ಆ ಉಡಿ ಓಡಿಸ್ತಾರ ಇವರು, ರೀಲ್ಸ್ ಮಾಡ್ತಾ ಇರೋದು ಅವರು. ಇವರು ಮಾಡವ್ರೆ, ನಾನು ಮಾಡಿದ್ದೀನಿ.
ಅದ ಹೆಂಗಣ್ಣ ಹಿಂಗ ಅಲ್ಲ ಹಿಂಗ್ ಕೂತಿದ್ದಲ್ಲ.
ಒಂದ್ ಕಾಲ್ ರೈಟ್ ಡೌನ್ ಮಾಡು.
ನಾವೆಲ್ಲರೂ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದು.
ಗೋಪಾಲ ಸ್ವಾಮಿ ಅಲ್ಲ ಗುರು, ಬೆಟ್ಟದ ಬೈರವೇಶ್ವರ.
ಅದು ನಾವು
ಗೋಪಾಲ ಸ್ವಾಮಿ ಒಳ್ಳೆ ಗೋಪಾಲ ಸ್ವಾಮಿ ಇರ್ಕೊಂಡಿದ್ಯಲ್ಲ ನೀನು.
ನೀವ್ ಹೇಳಿದ್ ಬಂದಿದ್ರಲ್ಲ, ಅದೇ ನೆನಪಿ ಬರ್ತದೆ ನಂಗೆ.
ಇವರು ರಾಕೇಶ್ ನಮ್ಮ ಮೇಷ್ಟ್ರು, ಇದ್ರ ಬಗ್ಗೆ ಏನೋ ಹೇಳ್ತಾರಂತೆ, ಹೇಳ್ರಿ ಮೇಷ್ಟ್ರು.
Chikkamagaluru ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂತಹ Mudigere ತಾಲೂಕಿನ ಬೆಟ್ಟದ ಭೈರವೇಶ್ವರಂಗೆ ಬಂದಿದ್ದು.
Mudigere ತಾಲೂಕು
ಒಂದು ಅರ್ಧ ಕಿಲೋಮೀಟರ್ ಟ್ರೆಕ್ಕಿಂಗ್ ಅಲ್ಲಿ ಕಾರು ಬರ್ಲಿಕ್ಕೆ ಸಾಧ್ಯವಾಗದ ಕಾರಣ ಅಲ್ಲೇ ನಿಲ್ಸಿ ನಾವೆಲ್ಲರೂ ಸಹ ನಡ್ಕೊಂಡ್ಬಂದು ಕಾರ್ ಇಳ್ದಿದ ತಕ್ಷಣ ನಾವು ರೈನ್ ಕೋಟ್ ಹಾಕೊಂಡು ಮಳೆ ಬರ್ತಾ ಇದೆ ಅಂತೇಳಿ ಮಳೆನೂ ನಿಂತೋಯ್ತು.
ಟ್ರೆಕ್ಕಿಂಗ್.
ತದನಂತರದಲ್ಲಿ ಇಲ್ಲಿ ಬಂದಾದ್ಮೇಲೆ ಇಲ್ಲಿ ಮಳೆ ಪ್ರಾರಂಭ ಆಯಿತು. ಹೆಂಗಂದ್ರೆ ಐದು ನಿಮಿಷಕ್ಕೊಂದ್ಸಲಿ ಮಳೆ ಬರ್ತಾ ಇರುತ್ತೆ, ಐದು ನಿಮಿಷಕ್ಕೊಂದ್ಸಲಿ ಬಿಸಿಲು ಬರ್ತಾ ಇರುತ್ತೆ. ಇಲ್ಲಿನ ವಾತಾವರಣವೇ ಒಂದು ರೀತಿಯಾಗಿ ಒಂದು ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು. ಇಲ್ಲಿನ ಪ್ರಕೃತಿಯನ್ನ ನೋಡ್ತಾ ಇದ್ರೆ ಎಷ್ಟು ಸೊಗಸಾಗಿದೆ ಅಂತಂದ್ರೆ, ನಾವು ಎಲ್ಲೋ ಒಂದ್ ಕಡೆ ಪ್ರಕೃತಿಯನ್ನ ನೋಡ್ಕೊಂಡು ಮೈ ಮರಿತಕ್ಕಂಥದ್ದು. ಯಾಕೆ ಇದೇ ಭಾಗದಲ್ಲಿ ಕವಿಗಳು ಜಾಸ್ತಿ ಬರಲಿಕ್ಕೆ ಯೋಚನೆ ಮಾಡ್ತಾರೆ ಅಂದ್ರೆ ಈ ಪ್ರಕೃತಿಯ ಸಾಥನ್ನ ಕೊಡ್ತಾ ಹೋಗುತ್ತೆ. ಇಲ್ಲಿ ಬಂದಿರತಕ್ಕಂಥ ಕು ಬರ್ದಿರ್ತಕ್ಕಂಥ ಕುವೆಂಪುರವರಾಗಿರ್ಬೋದು, ಪೂರ್ಣಚಂದ್ರ ತೇಜಸ್ವಿರಾಗಿರ್ಬೋದು, ಈ ಭಾಗದಲ್ಲಿ ಬರ್ತಕ್ಕಂಥ ಏನು ಕವಿ ಪುಂಗವರೆಲ್ಲ ಇದಾರೆ. ಯಾಕೆ ಪ್ರಕೃತಿಯ ಆರಾಧನೆಯನ್ನ ಮಾಡ್ತಾರೆ ಅಂತಾನೆ ಇಲ್ಲಿ ಬಂದು ನೋಡಿದ್ರೆ ಸಾಕು, ಆರಾಧನೆ ತಾನೇ ತಾನಾಗೇ ಬರ್ತಾ ಹೋಗುತ್ತೆ ಅಂತ ಹೇಳಿ.
ಮಧುರೆ, ನೀವೇನ್ ಹೇಳ್ತೀರಾ ಈ ಜಾಗದ ಬಗ್ಗೆ?
Bettada bairaveshvara ದೇವಸ್ಥಾನ ಬಂದು ಅಲ್ಟಿಮೇಟ್ ಆಗಿದೆ. ಆಟೋ ಕ್ಲೈಮ್ಯಾಟಿಕ್, ಯಾವಾಗ ಮಳೆ ಬರುತ್ತೆ, ಯಾವಾಗ ಮಂಜು ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಪ್ಲೇಸ್ ಮಾತ್ರ ಫ್ಯಾಬುಲಸ್ ಆಗಿದೆ.
ಹ್ಮ್ ರಿಗ್ಗಿಯವರೇ, ನೀವ್ ಹೇಳ್ರಿ ಈಗ.
ನನ್ಗೆ ಮಾತೇ ಇಲ್ಲ. ನೀವು ಸೀದಾ ಕಾರ್ ಎತ್ಕೊಂಡು ಸೀದಾ ಬಂದು ಒಂದ್ಸರಿ ವಿಸಿಟ್ ಮಾಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗಿದೆ ಇದು ಕ್ಲೈಮೇಟ್ ಅಂತ.
ಈಶ್ವರ ದೇವಸ್ಥಾನ ಇದು ಸುಮಾರು ಒಂದು ಆರ್ನೂರಿಂದ ಏಳ್ನೂರು ವರ್ಷಗಳ ಹಿಂದೆ ಕಟ್ಟಿರುವಂತ ಒಂದು ದೇವಸ್ಥಾನ ಇರ್ತದೆ.
ಬಟ್ ಓಪನ್ ಇಲ್ಲ ಮಾಡಿಲ್ಲ. ಫೋಟೋ ತೆಗಿ
ಇದು ಪಾಂಡವರು ಆ, ಈ
ನನಗೂ ಒಂದು ಫೋಟೋ ತೆಗ್ದಿಲ್ಲ,
ಯಾವಾಗಿಂದ ತೆಗ್ಸ್ಕೊಂಡಿದ್ದೀರ?
ಟೈಮಲ್ಲಿ ಯಾವುದು ಅವ್ರ ವನವಾಸ ಟೈಮಲ್ಲಿ ಇಲ್ಲಿ ಒಂದು ದೇವಸ್ಥಾನ
ನಾನು ಒಂದು ಫೋಟೋ ತೆಗ್ಸ್ಕೊಂತ
ಒಂದು ಫೋಟೋ ತೆಗಿಲಿಲ್ಲ ನೆಟ್ಟಿಗೆ.
ಕಟ್ಟಿರೋದು ಇದು, ಅವರು ಪೂಜೆ ಮಾಡೋದಕ್ಕೆ. ಇಲ್ಲಿ ಅವರು ವಾಸ ಮಾಡೋದಕ್ಕೆ ಒಂದು ಕುರು ಕುರುಹುಗಳು ಬೇಜಾನಿದಾವೆ. ಇದ್ರ ಬಗ್ಗೆ ಅಷ್ಟು ಹಿಸ್ಟ್ರಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಸೊ ಅಲ್ಲಿ ನೋಡಿ, ಅಲ್ಲಿದೆ ಪಾಂಡವರ ಬೆಟ್ಟ ಅಂತಾನೆ ಕರೀತಾರೆ ಅದನ್ನ. ಆ ಬೆಟ್ಟದಲ್ಲಿ ಈ ಪಾಂಡವರು ಇಲ್ಲಿ ವಾಸ ಮಾಡಿದ್ರು, ಮತ್ತೆ ಅವರು ಯೂಸ್ ಮಾಡಿದಂತಹ ಉಪಕರಣಗಳೆಲ್ಲ ಇದಾವಂತೆ ಮೇಲೆ. ಸೊ ಈಗ ಅಲ್ಲಿ ನಾವು ಮೇಲೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಾವು ಬೇರೆ ಕಡೆ ಪ್ಲಾನ್ ಇದೆ. ಸೊ ಅದರಿಂದ ಅಲ್ಲಿ ಹೋಗೋಕ್ಕಾಗ್ಲಿಲ್ಲ, ಇಲ್ಲೇ ಹೇಳ್ತಾ ಇದ್ದೀನಿ. ಬಗ್ಗೆ ಅಷ್ಟಾಗಿ ಹಿಸ್ಟ್ರಿ ಗೊತ್ತಿಲ್ಲ ನಮಗೆ.
ಹಾ,
ಸೊ ಗೊತ್ತಿರೋದನ್ನ ನಾವು ಈಗ ತಿಳಿಸ್ಕೊಟ್ಟಿದ್ದೀವಿ. ಆ, ಕೆಲವೊಂದು ಕಡೆ ಓದಿ ಕೆಲವೊಂದು ಕಡೆ ನೋಡಿರೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಇಲ್ಲಿ ನಾವು ಧಾರ್ಮಿಕತೆಗೆ ಹೆಚ್ಚಿನ ಮಹತ್ವ ಕೊಟ್ಟು ದೇವಸ್ಥಾನ ಅಂತೇಳಿ ಬರೋದ್ಕಿಂತಲೂ ಪ್ರಕೃತಿಗೆ ಮಹತ್ವವನ್ನು ಕೊಟ್ಟು ಪ್ರಕೃತಿಯ ಆರಾಧನೆಯನ್ನ ಕುರಿತಾಗಿ ಈ ದೇವಸ್ಥಾನ ಅಲ್ಟಿಮೇಟ್ ಆಗಿರ್ತಕ್ಕಂಥದ್ದು, ಪ್ರಬುದ್ಧವಾಗಿದೆ. ಬಂದು ಇಲ್ಲಿನ ವೀಕ್ಷಣೆಯನ್ನ ನೋಡಬೇಕು. ಇದನ್ನ ನಾವ್ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ಬಂದು ವೀಕ್ಷಣೆ ಮಾಡಿದ್ರೆ ಮಾತ್ರ ಅನುಭವಕ್ಕೆ ಬರ್ತಕ್ಕಂಥದ್ದು. ಬನ್ನಿ ಒಂದ್ಸಲಿ ವೀಕ್ಷಣೆಯನ್ನ ಮಾಡಿ, ನಿಮ್ಮ ಮನಸ್ಸಿಗೂ ನೆಮ್ಮದಿ ಅನ್ನೋದು ಸಿಗುತ್ತೆ, ಪ್ರಶಾಂತತೆ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಈ ವಿಡಿಯೋ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.
ಕರ್ನಾಟಕದ ಪ್ರವಾಸೋದ್ಯಮವನ್ನು ಬೆಳೆಸಿ. ಇದು ಪ್ರವಾಸೋದ್ಯಮ ಅಂತ ಹೇಳೋದಕ್ಕಿಂತ ಒಂದು ಹಿಂದೂ ದೇವಾಲಯ, ಕಾಲಭೈರವೇಶ್ವರ ದೇವಾಲಯ. ಇದು ಫೇಮಸ್ ಆಗಿರ್ಲಿಲ್ಲ ಮುಂಚೆಗೆ. ಇಲ್ಲಿ ಒಂದು ಫಿಲಮ್ ತೆಗೆದ್ರು, ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಲವ್ ಮಾಕ್ಟೇಲ್ ಟು ಫಿಲಮ್ ಅಲ್ಲಿ ಇದೊಂದು ಇಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಆ ಸನ್ನಿವೇಶದಿಂದ ಇದು ಇವಾಗ ಲವ್ ಮಾಕ್ಟೇಲ್ ಟು ದೇವಸ್ಥಾನ ಅಂತಾನೆ ಫೇಮಸ್ ಆಗ್ಬಿಟ್ಟಿದೆ ಈ ಸ್ಥಳ. ಒಮ್ಮೆ ಒಂದ್ಸಲಿ ಬಂದು ನೋಡಿ, ಯಾರ್ ಬೇಕೋ ಬರ್ಬೋದು. ಇಲ್ಲೇನ್ ಟೈಮಿಂಗ್ಸ್ ಇಲ್ಲ, ದೇವಸ್ಥಾನಕ್ಕೆ ಮಾತ್ರ ಟೈಮಿಂಗ್ಸು. ಒಳಗಡೆ ಪೂಜೆಗೆ ಆ, ಇಲ್ಲಿ ಎಂಟು ಗಂಟೆ ಎಂಟು ಗಂಟೆ ಏನೋ ಒಂಬತ್ತು ಗಂಟೆಗೆ ಓಪನ್ ಆಗುತ್ತೆ ಅಷ್ಟೇ, ಒನ್ ಅವರ್ ಏನೋ, ಆಮೇಲೆ ಕ್ಲೋಸ್ ಆಗ್ಬಿಡುತ್ತೆ. ಬಟ್ ಇಲ್ಲಿ ನೀವು ಯಾವ ಟೈಮಿಗೆ ಬೇಕಾದ್ರೂ ಬರ್ಬೋದು. ಬಟ್ ರೈನಿ ಸೀಸನಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನೀವು ಬಿಸಿಲಿರುವಾಗ ಬಂದ್ರೆ ಚೆನ್ನಾಗಿರೋದಿಲ್ಲ, ಏನೂ ಇರೋದಿಲ್ಲ ಇಲ್ಲಿ, ಎಲ್ಲ ಒಣಗೋಗಿರುತ್ತೆ. ಈಗ ನಾವು ಬಂದಿದ್ದೀವಿ, ಮಳೆ ಬರ್ತೈತೆ, ಮಂಜು ಬರ್ತೈತೆ, ಬಿಸಿಲು ಕೂಡ ಬರ್ತೈತೆ, ಎಲ್ಲ ಮಿಕ್ಸ್ ಮಸಾಲ ಆಗ್ಬಿಟ್ಟೈತೆ ಇಲ್ಲಿ. ತುಂಬಾ ಎಂಜಾಯ್ ಮಾಡ್ತಾ ಇದೀವಿ ಹುಡುಗರು. ಆಮೇಲೆ ರೀಲ್ಸ್ಗಳು ತುಂಬಾ ಮಾಡ್ತಾ ಇದಾರೆ ಇಲ್ಲಿ. ಇಲ್ಲಿ ಜನಗಳು ಪ್ರಕೃತಿ ಸೌಂದರ್ಯ ಸವಿಯಕ್ ಬಂದಿದಾರೋ ಇಲ್ಲ ರೀಲ್ಸ್ ಮಾಡಕ್ ಬಂದಿದಾರೋ ಗೊತ್ತಾಗ್ತಿಲ್ಲ. ಸುಮಾರು ಜನ ಬಂದಿದೆ, ಎಲ್ಲ ರೀಲ್ಸೇ ಮಾಡ್ತಾವ್ರೆ. ಬಂದಿದ್ದೀರಾ, ಒಂದ್ ಹತ್ತು ನಿಮಿಷ ಕುತ್ಕೊಂಡು ಸೌಂದರ್ಯ ಸವಿರಿ, ಪ್ರಕೃತಿ ಸೌಂದರ್ಯ. ಯಾರು ನೀವು ಬರ್ತಿರಲ್ಲ ನೆಕ್ಸ್ಟ್ ಟೈಮು, ಒಂದ್ ಹತ್ತು ನಿಮಿಷ ಕುತ್ಕೊಂಡು ಸೌಂದರ್ಯ ಸವಿರಿ, ಆಮೇಲೆ ಬೇಕಾದ್ರೆ ರೀಲ್ಸ್ ಎಲ್ಲ ಮಾಡ್ರಿ, ಏನಾರ ಮಾಡ್ರಿ. ಏನ್ ಹೇಳ್ತೀರಾ ರಾಕೇಶ್?
ಹೌದು, ನಾವು ಮಾಧ್ಯಮಗಳಿಗೆ ಮೊರೆ ಹೋಗಿರ್ತೀವಿ, ಆ ಪ್ರಕೃತಿನ ಆರಾಧನೆಯನ್ನೇ ಮರ್ತು ಬಿಡ್ತೀವಿ. ಎಷ್ಟೋ ಪ್ರಾಣಿ ಪಕ್ಷಿಗಳು ನಾವು ನೋಡದೇ ಇರ್ತಕ್ಕಂತಹ ಪಕ್ಷಿಗಳನ್ನೆಲ್ಲ ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ನಿಂತ್ಕೊಂಡು ಒಂದು ಕ್ಷಣ ಪೀಸ್ಫುಲ್ ಆಗಿ ಆಲಿಸಿದ್ರೆ, ಮೌನವಾಗಿ ಆಲಿಸಿದ್ರೆ ಎಷ್ಟೋ ಪಕ್ಷಿಗಳು ಆ ಚಿಲಿಪಿಲಿ ಗಾಯನ ನಮಗೆ ಕೇಳಿಸ್ತಾ ಹೋಗುತ್ತೆ. ಆದ್ರಿಂದ ಮನಸ್ಸಿಗೆ ಒಂದಷ್ಟು ನೆಮ್ಮದಿ ಸಿಗ್ತಾ ಹೋಗುತ್ತೆ.
Three, two, one. Uh-huh.
ನೋಡಿ ಸ್ನೇಹಿತರೆ, ಬೆಟ್ಟದ ಬೈರವೇಶ್ವರ ದೇವಸ್ಥಾನ ಪಕ್ಕ ನೋಡಿ ಇಲ್ಲಿದೆ ಬೆಟ್ಟದ ಬೈರವೇಶ್ವರ. ಅಲ್ಲಿ ಪಾರ್ಕಿಂಗು, ಇದು ಪಾರ್ಕಿಂಗ್ ಅನ್ಸುತ್ತೆ ಮೋಸ್ಟ್ಲಿ. ಅದ್ರ ಪಕ್ಕದಲ್ಲಿರೋ ವ್ಯೂ ನೋಡಿ ಹೆಂಗಿದೆ, ಮೋಡಗಳೆಲ್ಲ ಬೆಟ್ಟಕ್ಕೆ ಹಾತ್ಕೊಂಡ್ಬಿಟ್ಟಿದೆ. ಸ್ವರ್ಗ ಸ್ವರ್ಗ ಕಂಡ್ರಿ.
ಇಲ್ಲ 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 ಐಟಮ್ ಇದೆ. ಅದೊಂದು ಹತ್ತು ನಿಮಿಷ ಹೋಗಿ ಕಾಣಿಸ್ಲಿಲ್ಲ ರಿಟರ್ನ್ ಬರ್ಬೋದು.
ಹಾ ನೋಡಿ ಸ್ನೇಹಿತರೆ, ಇವ್ರ ಮನೆ Home sty ಇದೆಯಲ್ಲ, ನಾನು ನಿಮ್ಗೆ ಹೇಳಿದ್ದೆ ಬಂದಾಗ ನೀವು ಬರ್ಬೇಕಾದ್ರೆ ಬನ್ನಿ ಅಂತ. ನೋಡಿ ಇವರು ಅಲ್ಲಿರೋರೇನೆ ನಿಮ್ಗೆ ಇಲ್ಲಿ ಪ್ಲೇಸ್ ಬಗ್ಗೆ ಗೈಡೆನ್ಸ್ ಕೊಡ್ತಾರೆ, ಮತ್ತೆ ಇಲ್ಲಿ ಪ್ಲೇಸ್ಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಆಮೇಲೆ ಇಲ್ಲಿ ಯಾವ್ಯಾವ ಪ್ಲೇಸ್ ಇದೆ ಅಂತ ಅವರೇ ಖುದ್ದಾಗಿ ಕರ್ಕೊಬಂದು ತೋರಿಸ್ತಾರೆ. ಬಂದು ಇವ್ರ ಹೋಮ್ ಸ್ಟೇಲಿ ಸ್ಟೇ ಆಗಿ ಈ ಅನುಕೂಲನೆಲ್ಲ ಪಡ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ ಇವರು?
Abhijit
Abhijit ಅಂತ. ನಿಮ್ಮ ನಂಬರ್ ಹೇಳ್ಬಿಡಿ ಅವ್ರಿಗೆ. Home stay
nine four eight one six zero eight four five two.
ಎಲ್ಲಿ ಬರುತ್ತೆ ಇದು ಕರೆಕ್ಟಾಗಿ ನಿಮ್ದು home stay?
Mudigere near fifteen kilometres, ಹದಿನೈದು ಕಿಲೋಮೀಟರ್ ಆಗುತ್ತೆ ಒಳಗಡೆ.
ಮೂಡಿಗೆರೆಯಿಂದ ಹದಿನೈದು ಕಿಲೋಮೀಟರ್ಸು ಒಳಗಡೆ ಬರಬೇಕು. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಮಗೆ ತುಂಬಾ ಖುಷಿ ಕೊಟ್ಟಿದೆ ಆ ಹೋಮ್ ಸ್ಟೇ. ತುಂಬಾ ಹೋಮ್ ಸ್ಟೇ ನಾವು ಸ್ಟೇ ಮಾಡಿದೀವಿ, ಬಟ್ ಎಲ್ಲೂ ಅಷ್ಟು ತಗೊಂಡಿಲ್ಲ ನಾವು. ಈ ಹೋಮ್ ಸ್ಟೇಲಿ ತುಂಬಾ ಚೆನ್ನಾಗಿ ನಮ್ಮ ನೋಡ್ಕೊಂಡಿದ್ದಾರೆ. ಇವರೇ ಅಭಿಜಿತ್ ಅಂತ. ಬಂದು ನೀವು ಕೂಡ ಈ ಹೋಮ್ ಸ್ಟೇಲಿ ಸ್ಟೇ ಮಾಡಿ ಖುಷಿಯಾಗಿ ಎಂಜಾಯ್ ಮಾಡ್ಬೋದು. ಎರಡು ನಿಮಿಷ ಮಳೆ, ಮೂರ್ ನಿಮಿಷ ಮಂಜು, ಐದು ನಿಮಿಷ ಬಿಸಿಲು, ತಿರ್ಗಾ ರಿಟರ್ನ್ ಅದೇ ರುಟೀನ್. ಮೇಲಿಂದ ಕೆಳಗಡೆ ಬರೋ ಅಷ್ಟೊತ್ತಿಗೆ ನೆಂದೋಗ್ಬಿಟ್ಟೆ. ಈಗ ಆಲ್ರೆಡಿ ಮಳೆ ಇಲ್ಲ, ಇನ್ನು ಹತ್ತು ಹೆಜ್ಜೆ ಬಂದಿದ್ದೀವಿ ನೋಡಿ ಅದೇ ಮೇಲೆ ಇಲ್ಲಿಗೆ ಫುಲ್ ಮಳೆ, ಈಗಾಗಲೇ ಮಳೆ ಇಲ್ಲ. ಈಗ ಇಲ್ವಾ ಸ್ವರ್ಗಕ್ಕೆ ಮೂರು ಗೇಣು ಅಂತಾರಲ್ಲ, ಗೇಣೆ ಬೇಡ ಇಲ್ಲಿ, ಆ ತರ ಇದೆ. ರೂಟ್ ನೋಡ್ರಿ ರಾಕೇಶ್ ರೂಟ್ ನೋಡ್ರಿ, ಯಾವ ಮಂಗಳೂರು ಹೋಗಕ್ ರೆಡಿ ಆಗ್ಬಿಟ್ಟವನೆ
ಮಳೆ ಬರ್ತಾ ಇದೆ, ಇನ್ನೇನ್ ಮಾಡಕ್ಕಾಗುತ್ತೆ?
ನೋಡ್ರಿ. ಮಳೆ ಬರ್ತೈತೆ, ನಾನ್ ಹೆಂಗಿದ್ದೀನಿ, ಇವ್ರಾಗ ಒಂದ್ ನೋಡ್ರಿ.
ಮಳೆ ಬರೋ ತನಕ ನಾನಿದ್ದೀನಿ, ನೆನಿಬೇಕು ಅಂತ ನೀನಿದ್ಯಾ?
ಫೈನಲಿ ಆ ಬೆಟ್ಟದ ಬೈರವೇಶ್ವರ ನೋಡ್ಬೇಕು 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 ಅಂತ ನಿಮ್ಗೆ ತೋರಿಸ್ಬೇಕು ಅಂತ ಬಂದು ತೋರಿಸ್ದೆ. ಅದ್ರ ಬಗ್ಗೆ ಏನು ಗೊತ್ತು ಅದು ಹೇಳಿದೀನಿ. ಫುಲ್ಲು ಮಳೆ, ಒಂಥರ ಥರ ರೋಮಾಂಚನ ಇದು, ಹೇಳ್ಕೊಳಕ್ಕಾಗಲ್ಲ ಆ ರೀತಿ ಇದೆ. ನೀವು ಬಂದು ಇಲ್ಲಿ ಸವಿಬೇಕು, ತುಂಬ ಚೆನ್ನಾಗಿದೆ. ಸೊ ಇಷ್ಟು ಹೇಳಿ ವಿಡಿಯೋನ ಇಲ್ಲಿಗೆ ನಿಮ್ಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.